ಏ ಏ ತಿರುಗಿ ಕಡೆ.
ಅಲ್ಲ, ಇಲ್ಲ ಡೇಡಕತ್ತಿ ನೀನು? ಹೇಳ್ದ ಕೇಳ್ದ ಕೆಲಸ ಬಿಟ್ಟು ನನ್ ಬಿಟ್ಟು ಇಲ್ಲ ಡೇಡಕತ್ತಿಯಲ್ಲ, ಎಲ್ಲೋಗಿ ನೀನು? ಎಲ್ಲದಿ ನೀನು? ಗಂಡದನ ಹೇಳ್ಬೇಕು ಮಾಡ್ಬೇಕು ಅನ್ನೋದು ಐತಿಯಾ ನಿನಗ?
ನಿಮಗಿತ್ತನ ಏನ್ ತದಾಳ ಮಾಡ್ಬೇಕು ಹೇಳ್ಬೇಕು ಅನ್ನಂಥದ್ದು? ಹಾ, ಎಲ್ಲ ನನಗೆ ಹೇಳಿ ಕೇಳಿನೇ ಮಾಡ್ತಿದ್ರೇನ?
ಇಲ್ಲೋಡ, ಈಗ ಎಲ್ಲದಿ ನೀನು? ಏನ್ ಮಾಡತ್ತಿ ಅದನ್ನ ಹೇಳ ಫಸ್ಟ್ ನನಗೆ. ಕೆಲಸನೂ ಇದ್ಕಿದ್ದಂಗೆ ಬಿಟ್ಟು ಅಲ್ಲಿ ಮನಿ ನೋಡಿದ್ರೆ ಖಾಲಿ ಮಾಡನ್ನತ್ತಾರ ಅವ್ರು.
ನಿನ್ನ ಹಣೆ ಬರ, ಅದಕ್ಕೆ ನಾನೇನ್ ಮಾಡಕತ್ತಿ? ವಿಚಾರ ನಿಮ್ದು ಹೆಂಗೈತಲ್ಲ? ನಿಮಗೆ ಇರಾಕ ಮನಿಯೆಲ್ಲ ಸಜ್ಜು ಮಾಡ್ಕೊಡ್ತೀನಿ ಅಂತ ನಾನು ಹೇಳಿದ್ನೆ.
ನೋಡು, ಹಿಂಗೆಲ್ಲಾ ಮಾತಾಡ್ತೀನಿ ಬಾಯಿಗೆ ಬಂದಂಗ.
ಬೇಕಾದ್ ಹೇಳ್ಕೊರಿ, ಏನು ಸುಮ್ಮನೆ ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ ನಂಗೆ. ಏನು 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 ಪ್ರಾಬ್ಲಮ್ ಆಗೈತೆ ನಿಮಗೆ?
ಇವ ಯಾರು?
ಅದೆಲ್ಲ ನಿಮಗೆ ಯಾಕೆ?
ಅಲ್ಲ, ಇಲ್ಲಿ ಗಂಡನಿದ್ರಿಗೆ ಇನ್ನೊಬ್ಬನ್ ಕರ್ಕೊಂಡು ಡೇಡಾತಿಲ್ಲ, ನಾಚಿಕ್ ಬರದಿಲ್ಲ ನಿಂಗ?
ಅದು ನಿನಗೆ ಯಾಕಂತ ಇಲ್ಲಡ, ಅವನ್ ಯಾವನಾರ ಆಗಿರ್ಲಿ ಏನಾರ ಆಗಿರ್ಲಿ, ನಿನ್ನಂತವ್ನ ಕುಟ್ಟಿ ಹೇಗ ಪರಿಸ್ಥಿತಿ ಅಂತೂ ನಂಗಿಲ್ಲ. ನೀನು ಮದುವೆ ಮಾಡ್ಕೊಂಡು ದೊಡ್ಡ ತಪ್ಪು ಮಾಡಿದೆ, ನಂಗೆ ಈಗ ಗೊತ್ತಾಗೈತಿ. ಏನ ನೀ ಜೀವನದಾಗ ಬದಲಾಗಲ್ಲ, ಅದಕ್ಕೆ ಒಂದೇ ಹಿಂತ್ ಬಿಟ್ಟಗಳ. ಆಕೆ ಯಾಕೆ ಬಿಟ್ಟಗಳ ಅಂತ ಈಗ ಗೊತ್ತಾತ್ ನನಗೆ. ಆಕಿದೇನು ತಪ್ಪಿಲ್ಲ, ನಿಂದೇ ತಪ್ಪಿರೋದು. ನೀ ಸುಧಾರ್ಸ ಮಟ್ಟ ಜೀವನದಾಗ ಯಾವ್ದು ಒಳ್ಳೇದಾಗೋದಿಲ್ಲ. ಏನ ನಾ ಅವ್ರ ಮದುವೆ ಮಾಡ್ಕೊಂತೇನೆ, ನಂಗೆ ಜೀವನ ಚಂದಾಗಿ ನಡ್ಸ್ಬೇಕನ್ನೋದೈತಿ. ನಂಗೆ ತಂದೆ ತಾಯಿ ಇಲ್ಲ. ಏನ ಇನ್ನು ನಿನ್ ಕಟ್ಕೊಂಡು ಅದೇ ಕಷ್ಟದೊಳಗೆ ನಾನು ನನಗೆ ನಾಳಕ್ಕೆ ಇಷ್ಟ ಇಲ್ಲ ಬಿಡಪ್ಪ. ಇವತ್ತೆಲ್ಲ ನಾಳೆ ಕಷ್ಟ ಬಗೆಹರಿಸ್ಕೊಂಡು ನೀ ಚಂದಾಗಿರ್ತಿ ಅಂದ್ರೆ ಒಂದು ಮಾತು. ನೀ ಜೀವನದಾಗ ಬದಲಿನೇ ಆಗಲ್ಲ ಅಂದಮೇಲೆ ನಿನ್ ಕರ್ಕೊಂಡು ನನಗೆ ಹೇಗ ಅಂತ ಪರಿಸ್ಥಿತಿ ಏನೈತಿ? ನನ್ನ ಜೀವನ ನನ್ನ ಇಷ್ಟ, ನನಗೆ ಇಷ್ಟ ಬಂದಂಗೆ ಬದುಕಾಕ್ ಬಿಡು. ಅತ್ತಿಯವ್ರು ಆರಾಮದಾರ? ಇವ ಎದಕ್ ಬಂದ ಈಗ? ಏನೋ ನಮ್ಮ ಅಕ್ಕನ ಜೊತೆ ಒಂದು ನಾಲ್ಕು ಮಾತಾಡ್ಕೊಂತ ಟೈಮ್ ಪಾಸ್ ಮಾಡಿದ್ರಾತ ಅಂತಂದ್ರೆ ಬಂದ ಬಿಡ್ತಾನ ಹಂಗ.
ಓಹೋ, ನಾನು ಬಂದಿದ್ದ ಕಿಕ್ಕಿಗೆ ಉರಿತಾ ಐತಿ. ಹ್ಮ್, ಮಾಡ್ತೀನಿ ತಡಿ ನಿನಗೆ. ಹೆಂಗೆ ಇನ್ನೊಂದು ಸ್ವಲ್ಪ ಉರ್ಸೋದಂತ ನನಗೆ ಗೊತ್ತು. ಉರಿಸ್ತೇನೆ ನೋಡಿ, ಎದ್ದೇ ಹೋಗ್ಬೇಕು ನೀನು ಇಲ್ಲಿಂದ. ಅದು ನಾನು ನಮ್ಮವ್ವ ಇಬ್ರು ಆರಾಮದೇವಿ. ಆದ್ರೆ ಏನ್ ಮಾಡ್ಲಿ, ನೀನ ಇಲ್ಲಲ್ಲ ಮನ್ಯಾಗ. ಅದೇ ಕೆಟ್ಟ ಬೇಜಾರು ಅಂದ್ರೆ ಬೇಜಾರು. ಥ, ಭಾರಿ ಬೇಜಾರಾಗತ್ತತ್ಲೆ. ಹ್ಮ್, ನೀ ಇದ್ದೆ ಅಂದ್ರೆ ಮನಿ ಬಣ ಬಣ ಅನ್ಸಂಗಿಲ್ಲ. ನಂಗಂತೂ ನೀನಿಲ್ಲ ಅಂತೇಳಿ ಮನಿ ಒಳಗೆ ಕಾಲಿಡಕ ಮನ್ಸಾಗೋಲ್ತು. ಒಂಥರ ಕೆಟ್ಟ ಬ್ಯಾಸರ ಹೊಡ್ಯಾಕತ್ತತ್ ನೋಡತ್ತಾಗ. ನೀನಿದ್ದೆ ಅಂದ್ರೆ ಒಂಥರ ಮನ್ಯಾಗ ಹುಣ್ಣಿಮೆ ಚಂದ್ರ ಇದ್ದಂಗ ಗೊತ್ತನ, ಬೆಳದಿಂಗಳು ಬೆಳಕಿದ್ದಂಗ. ಗನಾ ಬ್ಯಾಸರ ಆಗಾಕತ್ತೈತಿ. ಥೋ, ಹ್ಮ್, ಬಂದ್ಬಿಡು ಸುಮ್ಮನೆ, ಅಲ್ಲೇ ಬಣೆತನ ಮಾಡ್ತೈತಿ. ಬೇರೆ ಯಾರನ್ನಾರ ಒಬ್ರನ್ನ ಆಳ್ ಇಡ್ತೇನೆ ನಾನು ಬೇಕಾರೆ ಬಣೆತನ ಮಾಡಾಕ. ಆದ್ರೆ ನೀ ಇಲ್ದ ನಂಗೆ ಆ ಮನಿ ಒಳಗೆ ಇರಾಕ ಆಗೋಲ್ತ್ಲೇ ಶಾಂತ. ಏನು ಪ್ರೀತಿ, ಏನ್ ತಾನ ಏನ್ತಿ ಮ್ಯಾಗ.
ರೀ, ಹಿಂಗ್ಯಾಕ್ ಮಾತಾಡಕತ್ತೀರಿ? ಎಲ್ಲಾರು ಅದಾರ. ಅಮ್ಮ ಅತ್ತಿಯವ್ರು ಅದಾರಲ್ರಿ, ಸುಮ್ಮನಿರ್ರಿ. ಆ ಕೆಲಸ ಹೆಂಗ್ ನಡ್ಯಾಕತ್ತೈತಿ?
ಕೆಲ್ಸಕ್ಕೇನ ಮಸ್ತ್ ನಡ್ಯಾಕತ್ತೈತಿ. ಕೆಲ್ಸದ ಏನು ತೊಂದ್ರೆನೇ ಇಲ್ಲ. ಅವರೆಲ್ಲ ಹೆಣ್ಮಕ್ಳು ಕೆಲ್ಸಕ್ಕೆ ಬರೋರು ಬರ್ತಾನ ಅದಾರ. ಆರ್ಡರ್ ಬಂದಿದ್ದಕ್ಕೆ ಪ್ಯಾಕ್ ಮಾಡ್ಕೊಡ್ತಾರ ಪಾಪ. ಆ, ಇನ್ನ ಮಷಿನ್ಸ್ ಎಲ್ಲ ತಂದ ಮೇಲೆ ಕೆಲಸ ಎಲ್ಲ ಭಾಳ ಹಗರಾಗೈತಿ. ಹಾ, ಮಾಡ್ತಾ ಇದಾರ ಈಗ. ನೀ ಹೇಳ್ಕೊಟ್ಟು ಬಂದಿಯಲ್ಲ, ಒಂದ್ ಎರಡು ತಿಂಗಳು ಅಷ್ಟೇ ಇಲ್ಲಿರು ಡೆಲಿವರಿ ಆದ್ಮೇಲೆ. ಆಮೇಲೆ ತಗ ಬಂದ್ಬಿಡು ಶಾಂತ. ಹ್ಮ್, ಅಲ್ಲೇ ಒಂದು ಪಲಂಗ್ ಹಾಕ್ಕೊಡ್ತೀನಿ ನಿಂಗೆ ಫ್ಯಾಕ್ಟ್ರಿ ಕಡೆನೇ ಬೇಕಾರೆ. ಆ ಪಲಂಗ್ ಮ್ಯಾಗ ಕುಂತೆ ಬರೀ ಆ ಕಡೆ ಈ ಕಡೆ ಕೈ ಮಾಡಿ ಹೇಳ ಸಾಕು ನೀನು. ಏನ ಎಲ್ಲ ಅವ್ರು ಮಾಡ್ತಾರ. ಖುಷಿನ ಕರ್ಕೊಳಕ್ ಅಂತೇಳಿ ಒಬ್ರು ನಿಟ್ರಾತು, ಇಲ್ಲ ಅವು ಕರ್ಕೋತಾಳ ಖುಷಿನ. ನೀ ಅದ್ರ ಚಿಂತೆನೇ ಬಿಟ್ಬಿಡು. ಆದ್ರ ಒಟ್ಟು ನೀ ನನ್ನ ಕಣ್ ಮುಂದಿರು.
ಹ್ಮ್ ಇಲ್ಲದ ನಾಟಕ ಮಾಡ್ತಾನೆ. ಹೆಂಡತಿ ಅಂದ್ರೆ ದೊಡ್ಡ ಇವನಿಗೆ ಭಾರಿ ಇಷ್ಟ ಇದ್ದಂಗೆ ಎಲ್ಲ ಪೂಜ್ ಕೊಡ್ತಾನೆ ಪೂಜ್. ಹ್ಮ್.
ಎಷ್ಟು ಪ್ರೀತಿ ಏನ್ ತಾನ ಹೆಂಡತಿ ಮೇಲೆ. ಎಲ್ಲ ನನ್ನ ಕರ್ಮ. ನನ್ನ ಗಂಡನೂ ಐತಿ, ಎದಕ್ಕೆ ಉಪಯೋಗ ಐತಿ. ಇಲ್ಲೇ ಇದ್ದಿಷ್ಟು ದಿನ ಆತು, ಒಂದು ಮಾತರ ನನ್ನ ಬಗ್ಗೆ ನೀನು ಬೆಳೆದಿಂಗ್ರ ಚಂದ್ರ ಇದ್ದಂಗದಿ, ಹುಣ್ಣಂಗ ಹಿಂಗ ಚಿನ್ನಾರನ್ನ ಏನಾರ ಅಂದಿದ್ದು. ಇದನ್ನ ಕೇಳಕ್ಕಾಗೋಲ್ತು ನನ್ನ ಕಿವಿಲೆ, ಹೊಟ್ಟೆ ಸಂಕಟ ಬೀಳಂಗತ್ತದ. ಸುಮ್ಮನೆ ಎತ್ತರ ಹೊಕ್ಕೇನತ್ತವ. ಏನ್ರಿ ಒಂಚೂರು ಬರ್ರಿ.
ಅಲ್ಲಿ ಏನೋ ಮಾತಾಡಕತ್ತಾರ ತಡಿ.
ಅಯ್ಯೋ ಇದ್ರ ಹುಚ್ಚ ಬಾಯಾಗನ ಹುಳಿ ಹಿಂಡ್ಲೆ, ತಾನು ಮಾತಾಡ್ಬೇಕಂತ ಗೊತ್ತಾಗೋಲ್ತ, ಅವ್ರು ಮಾತಾಡೋದಕ್ಕೆ ಅವ್ರಿಗೆ ಇಸ್ಕೊಂಡು ನೋಡಕತ್ತತಿ. ಅಲ್ಲಮ್ಮವ, ಅವ್ರೇನ ಪಾಪ ಭಾಳ ರೊಮ್ಯಾಂಟಿಕ್ ಆಗಿ ಮಾತಾಡಕತ್ತಾರ. ಇಲ್ಲಿ ನಾವಿಬ್ರು ಕುಂತ ಏನ್ ಮಾಡೋದು, ಶಿವ ಪೂಜೆ ಕರಡಿ ಬಿಟ್ಟಂಗ. ಎದ್ದೋಗನ್ ಬಾ. ಥೋ ಶಕುಂತ್ಲಾ, ಏನಿಲ್ಲ ಬಿಡ, ಅಂತದೇನಿಲ್ಲ, ಇರು ರೀ, ನಕಲಿ ಮಾಡಬೇಡ್ರಿ.
ಏ ನಕಲಿ ಅಲ್ಲ ಮರ, ಇದ್ದಿದ್ದು ಹೇಳಕತ್ತೀನಿ. ಎಷ್ಟು ಬೇಜಾರಾಗತ್ತ ಗೊತ್ತಾ ಅಲ್ಲಿ ಮನ್ಯಾಗ. ಅದು ಹೋಲ್ ಬಿಡ, ನನ್ನ ಪಾಪು ಏನಂತಾನ ನನ್ನ ಮಗ, ಅಲ್ಲ ಅಲ್ಲ ಮಗಳು ಏನಂತಾಳ? ಹ್ಮ್ ಒದಿತಾಳನ ಹೊಟ್ಟಿ? ಅಲ್ಲ ಹೊಟ್ಯಾಗ ಮಗಳ ಅದಾಳ ಅಂತ ಹೆಂಗ್ ಹೇಳ್ತಿಪ್ಪ, ಮಗನೂ ಇರ್ಬೋದಲ್ಲ. ಆಗ್ಲಿ, ಮಗನೇ ಇರ್ಲಿ ಮಗಳೇ ಇರ್ಲಿ, ಆದ್ರೆ ನನಗ್ ಮಾತ್ರ ನನ್ನ ಶಾಂತನಂತದ ಇನ್ನೊಂದು ಹೆಣ್ಣು ಪಾಪು ಬೇಕು. ಹ್ಮ್ ಅದಕ್ಕೆ ಅದೇ ನಂಗೆ ಇಷ್ಟ. ನಿಮಗ ನಿಮಗ ಶಕುಂತಲಾ ಅವ್ರಂತದ ಹೆಣ್ಣು ಮಗು ಬೇಕಾ, ನಿಮ್ಮಂತದ ಬೇಕಾ? ಏ ನನ್ನಂತದ ಗಂಡು ಹುಡುಗ್ಬೇಕು ನನಗ. ಹಾ ಯಾಕಂದ್ರ ಈಕೆ ಕೆಟ್ಟ ಹಟ್ಮಾರಿ, ಈಕಿನ ಹಿಡ್ಯಾಕ ಆಗ್ವಲ್ತ, ಇನ್ನ ಆಕಿನ್ ಬೇರೆ ಎಲ್ಲಿ ಹಿಡ್ಯಾಕ ಒಲೆ ಮರ ಅಂತಾಗ ಸಿಟ್ಟು ಬಂದ್ ಕಾತತಿ, ಎದ್ದೋಗೇ ಬಿಟ್ಲ.
ಮಾವ, ಇದು ನೀ ಮಾಡಿದ ಭಾರಿ ದೊಡ್ಡ ತಪ್ಪು. ಯಾವತ್ತು ಯಾವ ಗಂಡನೂ ಹೆಣ್ಣು ಪ್ರತಿಯೊಂದು ಏನ್ ಬೇಕಾದ್ರೂ ಸಹಿಸ್ಕೊಂತಾಳ, ಆದ್ರೆ ತನ್ನ ಗಂಡ ಇನ್ನೊಬ್ರ ಮುಂದೆ ತನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು, ಬಿಟ್ಕೊಟ್ಟು ಮಾತಾಡೋದನ್ನ ಯಾವ ಹೆಣ್ಣು ಸಹಿಸ್ಕೊಳಂಗಿಲ್ಲ. ಮಾವ, ನೀ ಮಾಡಿದ ಭಾರಿ ತಪ್ಪು. ಈಗ ನಿಂಗೆ ಬೇಡ ಅಂದ್ರೆ ಮನಸ್ಸು ಇಟ್ಕೋಬೇಕಿತ್ತು. ಅದನ್ನ ಅಕ್ಕಿ ಮುಂದೆ ಅನ್ನೋ ಕೆಲಸ ಅದು. ಅಕ್ಕಿ ಇದ್ರಿಗಂದ್ರೆ ಅಕ್ಕಿಗೆ ಅಷ್ಟು ಬೇಜಾರಾಕಿದ್ದಿಲ್ಲ, ಇವ್ರು ಬಂದಾರ ಇವ್ರಿದ್ರಿಗಂದ್ರೆ ಬೇಜಾರಾಗಲ್ಲನ. ಹೋಗ್ ಮೊದ್ಲಕ್ಕಿ ಸಮಾಧಾನ ಮಾಡು. ಹಂಗೆ ಮಾಡ್ಬಾರ್ದು ಮಾವ. ನೀನು ಪ್ರಪಂಚನ ಇದ್ರಿಗೆ ನಿಂತ್ರು ನೀನು ನಿನ್ನ ಹೆಂಡತಿ ಬಿಟ್ಕೊಟ್ಟು ಮಾತಾಡಬಾರ್ದು ಗೊತ್ತನ? ಅದಕ್ಕಂತಾರಪ್ಪ ನಿಜವಾದ ಗಂಡ ಅಂತೇಳಿ. ಹೆಂಡತಿನ ಬಿಟ್ಕೊಟ್ಟು ಮಾತಾಡಿದ್ ಮಾತಾಡಿದ ಗುಟ್ಲೆ ನೀ ದೊಡ್ಡ ಇದಾಗ್ಬಿಡ್ತಿ ಅಂತ ಮಾಡಿ ಏನ್ ಮಾಮ? ಆ ಹೆಂಡತಿಗೆ ಮರ್ಯಾದೆ ಕೊಡೋರೆ ಯಾವಾಗಲೂ ಮರ್ಯಾದೆ ಪುರುಷೋತ್ತಮ ಅನಿಸ್ಕೊಳ್ಳೋದು.
ಹೌದಾ?
ಬಿಡ ಆಕಿ ಫೋನ್ ನೋಡೋದ ಬಿಡ, ಆಕಿ ವಿಡಿಯೋ ಮಾಡೋದು ಬಿಡು, ಆಕಿ ದುಡ್ಯಾಕತ್ತಾಳ, ಆಕಿ ಏನ್ ನೋಡ್ತಿ? ಇಲ್ಲಿ ನಮ್ದು ಹೇಳ ಬಾಳೆ, ಏನಾತು ಮನೆ ಸಿಕ್ತಾ? ಹುಡ್ಕಾಕ್ ಹೋಗಿದ್ದೆಲ್ಲ?
ಇಲ್ಲ ಬೇವ, ಮನಿನ ಸಿಕ್ಕಿಲ್ಲ. ಅಂದಂಗ ಸಿಕ್ಕಿದ್ಲಕ್ಕಿ.
ಯಾರ್ಲಾ?
ಇನ್ಯಾರು ಬೇ? ನನ್ನ ಹೆಂಡತಿ ಸಿಕ್ಕಿದ್ಲು.
ಸುಮತಿ ಸಿಕ್ಕಿದ್ಲನ? ಏನಂದ್ಲ? ಅಲ್ಲ ನೀ ಆಕಿ ನೋಡಿದ್ರ ಒಳ್ಳೆ ಮಾತಾಡ್ಸಂಗಿಲ್ಲ, ಹಂಗ ಹಿಂಗ ಅಂತಿದ್ದೆ. ನೀನೇ ಮಾತಾಡ್ಸಿದ ಆಕಿನೇ ಮಾತಾಡ್ಸಿದ್ಲ?
ಯವ್ವ ಸುಮತಿ ಅಲ್ಲ, ಇದು ನಮ್ ದರಿದ್ರ ಇಲ್ಲಿಂದ ಹೋತಲ್ಲ ಅದು.
ಹೌದಾ? ಏನಂತ ಎದಕ್ ಬಿಟ್ಟು ಹೋದ್ಲಂತ ಹಿಂಗ ಹೇಳ್ದ ಕೇಳ್ದ ಕೇಳಿದನೇ ಇಲ್ಲ. ಬೇಸಿಗೆ ನಾ ಕಿಕ್ಕರ್ಸ್ಬೇಕಿತ್ತು ನೋಡ್ಲ ಅಲ್ಲೇ ಆಕಿಗೆ.
ಏ ಇಕ್ಕರ್ಸಾಕ್ ಬಿಡ್ತಾಳ ಅನ್ಬೇಕಿ, ಹಂಗೆಲ್ಲ ಇಕ್ಕರ್ಸೋದು ಪಕ್ಕರ್ಸೋದೆಲ್ಲ ಇಲ್ಲ. ಹೌದು, ಆಕಿ ಜೊತೆಗೆ ಯಾರ ಗಣಮಾಗಿದ್ನು ಬೇ, ನನಗ ವಿಚಿತ್ರ ಆಗ್ಬಿಡ್ತು. ಯಾರಿವ ಅಂತಂದೆ, ಅದೆಲ್ಲ ನಿಂಗೆ ಯಾಕ ಅಂತಾಳ. ಅಯ್ಯೋ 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 ಅಯ್ಯೋ, ಅಲ್ಲ ಅಲ್ಲ ಹೇಳ್ದ ಕೇಳ್ದ ಕೆಲಸ ಬಿಟ್ಟಿ ಅಂತ ನಮ್ಗೆ ಆ ರೂಮ್ ಖಾಲಿ ಮಾಡೋಣಕತ್ತಾರ, ಏನ್ ಮಾಡ್ಬೇಕೀಗ ಅಂತ ನಾನೇ. ಅದ್ ನಿನ್ನಾಣೆ ಬಾರ, ನನ್ಗೇನ್ ಗೊತ್ತು, ಅದ್ ನನ್ ಹೇಳಿ ಕೇಳಿ ಮಾಡ್ತೀಯ ನೀನು? ಅಯ್ಯ ನಿಂದ ಹಣೆ ಬರ ನೀನ್ ನೋಡ್ಕೊ, ನಿಮ್ಮ ಅವ್ನ್ ನೀ ಸಾಕೋ, ನಿನ್ ಬೆನ್ನತ್ತಿ ನನಗೆ ನಿಲ್ಲಕ್ಕಾಗಲ್ಲ, ನಿನ್ ಬೆನ್ನತ್ತಿ ನಾ ಬರಂಗಿಲ್ಲ ಅಂತ ಎಟ್ಟೆಲ್ಲ ಮಾತಾಡ್ಬೇಕು ಬೇ. ನಂಗೆ ಭಾಳ ಬೇಜಾರಾಗ್ಬಿಡ್ತು. ಸುಮತಿ ಸುಳ್ಳು ಹೇಳ್ಬಾರ್ದು ಹಿಂಗೆಲ್ಲ ಮಾತಾಡಿದ್ದಿಲ್ಲಕ್ಕೆ. ಈಕೆ ನೋಡ್ಬೇವ, ನನಗೆ ಅನಿಸ್ತತಿ ಯಾವನ ಲವರ್ ಗಿವರ್ ಇರ್ಬೇಕು ಬೇವ, ಏನ್ ಮೊದ್ಲ ಇದ್ನು ಏನ್ ಈಗ ಯಾವನಾರ ತೊಡರ್ಕೊಂಡಾನೋ ಗೊತ್ತಿಲ್ಲ. ಭಾಳ ಬೇಜಾರಾತವ.
ನೀನೇ ನನ್ನ ಗಂಡನ ಕೇಳಬೇಡ ನನ್ನ, ಏನ ನಿನ್ ತಾಳಿ ಯಾವಾಗ ಕಿತ್ತೋಗ್ದೇನೆ ನೋಡು ಅಂತ ಯಾವ ನಮ್ನಿ ಮಾತಾಡಿದ್ಲು ಬೇವ. ಬಂಗಾರ ಕೊಳ್ಳಕ ತಾಳಿ ಹಾಕೊಂಡಿದ್ಲು, ಬಂಗಾರ ತಾಳಿ ಹಾಕೊಂಡಾಳ. ನಾ ಕಟ್ಟಿದ್ದ ಕರಿಮಣಿ ಅದು ಅರ್ಶಿನ ಕೊಂಬು. ಹ್ಞೂ ತಾಳಿ ತರಕ್ ರೊಕ್ಕಿದ್ದಿಲ್ಲಲ್ಲ ನನ್ನ ಕಡೆ, ಆ ನಾ ಅರ್ಶಿನ ಕೊಂಬು ಕಟ್ಟಿದ್ದೆ, ಕಿತ್ತೋಗ್ದೇನೆ ನೋಡಿ ನಿಂದ ಅರ್ಶಿನ ಕೊಂಬು ಆ ಅಂತೇಳಿ ಒದ್ರಾಕತ್ಬಿಟ್ಲು ಬೇವ.
ಅಯ್ಯೋ ಇದ್ರ ಹೆಣ ಎತ್ಲಿ ಯಾವನಿದ್ದ ನಂಗಾರವ? ಏನೀಗಿನ ಹೆಣ್ಮಕ್ಳು ಮಿಗ್ಗರ್ದಿರ್ತಾವವ. ಥೂ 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 ಥೂ. ನಮ್ಮ ಗಂಡುಗಳು ಎಂತ ಹೊಡೆದ್ರು ಬೈದ್ರು ಬೇಕಾದ ಜಗಳ ಅಲ್ಲಿ ದೊಂಬೆ ಅಲ್ಲಿ ಬೇಕಾದ ಬ್ಯಾನ್ ಬಂದ್ರು ಗಂಡನ ದೇವ್ರಂತೆ ಬಾಳ್ತಿದ್ವಿ ನಾವು. ಈಗಿನವ ಸ್ವಲ್ಪ ಏನಾರು ಹೆಚ್ಚು ಕಮ್ಮಿ ಆಗಿಲ್ಲ ಬಿಟ್ಕೊಟ್ಟು ಓಡ್ತಾವ. ಏನು ಮಾಡ್ಬೇಕು ನೋಡು. ಹ್ಞೂ ಅದಕ್ಕೆ ಬಡ್ಕೊಂಡೆ ಸುಮತಿ ಈಗ ಒಳ್ಳೆ ಚಲೋ ಇದ್ರಾಗದಾಳಕಿ, ಒಂಚೂರು ನಕ್ಕೊಂತ ನಾಲ್ಕು ಮಾತಾಡ, ತಪ್ಪಾತ ನಂದು ಅಂದ್ಬಿಡು. ಅಪ್ಪ ಬೇಕಾಗ್ಯಾನ ಆಕಿಗೆ, ಅಲ್ಲ ಆ ಖುಷಿಗೆ ಆಕಿ ಗಂಡ ಬೇಕಾಗ್ಯಾನ ಏನ ಆಕಿಗೆ ಬಿಗುಮಾನ ಬಿಡುವಲ್ತು. ನೀವು ಒಂಚೂರು ನಾಲ್ಕು ಮಾತಾಡಕಿ ಹ್ಞೂ ಅಂತಾಳ ನೋಡ್ಬೇಕಾರ ಚಂದಾಗಿ ಆಕಿ ಕುಟ್ಟು ಬಾಳೆ ಮಾಡ್ಲಾ.
ಅವ್ವ ನೀ ಸುಮ್ನಿರವ, ನಾ ನಾ ಏನ್ ಇದು ಮಾಡಲ್ಲ. ಯವ್ವ ನಿನ್ನೆ ಫಸ್ಟ್ ಪೇಮೆಂಟ್ ಅಂತೇಳಿ ಒಂದು ವಿಡಿಯೋ ಹಾಕಿದ್ದಿಲ್ಲ ಆಕಿ, ಅಯ್ಯೋ ದೇವ್ರೇ ಮೂರುವರೆ ಲಕ್ಷ ಹೋಗಿತ್ತದು ವಿಡಿಯೋ. ಅದು ಎಂತ ಜನ ನೋಡಿರ್ಬೇಕು ನೋಡೋದನ್ನ.
ಹೌದಾ? ಹಂಗಾರ ಒಂದು ಮೂರು ಲಕ್ಷ ರೂಪಾಯಿ ಬರ್ತಿದ್ದಿತ್ತು ಆಕಿಗೆ.
ಹಾಗಬೇ ಜನ ನೋಡ್ಯಾರ ಅಂದಿದ್ದ ರೊಕ್ಕ ಅಟ್ ಬರ್ತತನ, ರೊಕ್ಕ ಅಟ್ ಏನ್ ಬರ್ತೈತಿ ಬರೋದಿಲ್ಲ, ಆದ್ರೆ ಏಟ್ ಬರ್ತತ ಅಂತ ನನಗೂ ಗೊತ್ತಿಲ್ಲ.
ನೋಡಂತಡಿ, ಎರಡನೇ ಪೇಮೆಂಟು ಅಂತ ಏನಾರ ವಿಡಿಯೋ ಹಾಕ್ತಾಳ ಮತ್ತೆ. ಒಂದೇದ್ದು ಎಂಟು ಸಾವಿರ ಅಂದ್ರೆ ಏನು ಕಡಿಮೆ ಆತಲ್ಲ. ಮನ್ಯಾಗ ಕುಂತು ಏನು ಒಂದು ರೂಪಾಯಿ ಬಂಡವಾಳ ಖರ್ಚಿಲ್ಲ, ಯಾರ ಕೈಯಾಗೂ ಕೆಲ್ಸಕ್ಕೆ ಹೋಗಿಲ್ಲ, ಏನಿಲ್ದ ಎಂತಿಲ್ದ ಅಲ್ಲೇ ಕುತ್ಕೊಂಡು ಒಟ್ಟು ಫೋನ್ಯಾಗ ವಿಡಿಯೋ ಮಾಡಿ ಹಾಕೋದಕ್ಕೆ ಒಂದು ಪಗಾರ ತೊಗೊಂಡಾಳಕಿ. ಹಾಂ ಎರಡನೇ ಪಗಾರನು ಹಂಗೆ ಬರ್ತೈತಿ. ಹಿಂಗೆ ಬರ್ಕೊಂತ ಹೊಂಟ್ರ ನಿನ್ನ ನಾಯಿ ನಾಯಿ ನೀನು ಹೊಳ್ಳಿ ನೋಡೋದಲ್ಲಕಿ.
ಏನನ್ಬೆ ನನ್ನ ನಶೀಬನ ಬರಬರಿ ಇಲ್ಲ ಅಂತ ನನಗೆ ಸಿಕ್ಕಿದ್ದು ಏನ್ತ್ಯಾರ ಬರಬರಿ ಇಲ್ಲವು ದರಿದ್ರ ಎಂತಾವ್ ಸಿಕ್ಕುವ ಏನ, ಯಾ ಗಳಿಗೆ ಒಳಗೆ ಸಿಕ್ಕುವ ಏನಾತಾಗ.
ಹ್ಞೂನಪ್ಪ, ಆದರೂ ಬಡೆ ನೀ ಬರಬರಿ ಇದ್ರ ಅವ್ರು ಬರಬರಿ ಇದ್ದಾರನ. ಹುಳುಕ್ ನಿನ್ನಂತೆಲ್ಲ ಇಟ್ಕೊಂಡು ಮತ್ತೆ ಅವ್ರಿಗೆ ಮಾತಾಡ್ತೀಯನ? ನೀ ಬಿಡು, ಇಂಥವು ಜೂಜಾಡೋದು ಮೋಜು ಮಾಡೋದು ಬಿಡು, ಚಂದಾಗಿ ದುಡ್ದು ಹೆಂಡತಿ ಮಕ್ಳು ಸಾಕಾಕಲಿ, ಅವಾಗ ಅವರು ನೆಟ್ಗ ಇರ್ತಾರ. ನೀನು ಅದೇನ ಅಂತಾರಲ್ಲ, ತಾನ್ ಕಳ್ಳ ಪರರ್ ನಂಬ ಅಂತೇಳಿ ನಿಂದ ಊರ ಹರಿದು ಊರ್ ಬಾಗಲಾಗೈತಿ, ಮತ್ತೆ ಆಕಿಗೆ ಮಾತಾಡ್ತೀಯನ?
ಏ ಹೋಗವ ಹೋಗು, ಬಡ ಬಡ ಎಲ್ಲ ಸಾಮಾನು ಕಟ್ಟಿಡು ಹೋಗು.
ಕಟ್ಟಿಟ್ಟು ಏನು ನಮ್ಮ ಊರಿಗೆ ಏನದವ ನಾಲ್ಕು ಗಂಗಾ ಚಿರಿಗೆ ಅದಾವ ಹೊಟ್ಟೆ, ಇದೇನು ಪಲ್ಲಂಗ್ ನಮ್ದನ ಇಲ್ಲೇ ಬಿಟ್ಕೊಟ್ಟು ಹೋಗ್ಬೇಕು. ಅಲ್ಲಲ್ಲ ಮನಿನ ಸಿಗೋಲ್ತಂತಿಯಲ್ಲ.
ಏನ್ ನನಗೂ ತಿಳಿವಲ್ತು ಬಿಡ್ಬೆ. ನೋಡೋಣ ನಾಳೆ ಖಾಲಿ ಮಾಡು ಅನ್ನಕತ್ತಾರ ಇವತ್ತೊಂದಿನ, ನಾಳೆ ಸುಮ್ಮನೆ ತಲೆ ಕೆಟ್ಟು ಅಲ್ಲಿ ಮಠದ ಕಡೆ ಹೋಗ್ಬಿಡೋಣ, ಮತ್ತೇನು ಮಾಡೋದು.
ಹ್ಞೂನಪ್ಪ.
ಆಮೇಲವ್ವ ನಾಳೆ ಒಂಚೂರು ಹಂಗೆ ಸುಮತಿ ಮನೆ ಕಡೆ ಹೋಗಿ ಬಾ, ಹೆಂಗಿದ್ರು ನೀ ಖುಷಿ ನೋಡಕ್ಕೆ ಹೋಗಿ ಬರ್ತಿ ಹೌದಾ? ಏನು ಅವ್ರೇನು ಅನ್ಕೊಳಂಗಿಲ್ಲ, ನಾಳೆ ಒಂಚೂರು ಹೋಗ್ಬಾರ್ಬೆ ನೋಡೋಣ. ಯಾಕೋ ನನಗೆ ಎಲ್ಲೋ ಮಿಸ್ ಹೊಡಿತೈತಿ, ಏನಾರ ಹೇಳ್ತಾಳನ ಅಂತ.
ಸುಮತಿ ನೀರ್ ಕಾದಾವ ನೋಡವ, ಜಳಕ ಮಾಡ್ಬಾ, ಹಂಗ ಖುಷಿನ್ ಕರ್ಕೊಂಬಾ. ಇದು ಮಳಿ ಗಾಳಿ ಜಗ್ ಬಿಟ್ಟತಿ, ಕಿವಿ ಕಟ್ಟಂತ ಹೇಳಕ ಕರೆದೆ, ಕಟ್ಟಿಯಲ್ಲ ಆಯ್ತು ಬಿಡಂಗಾರ, ಕೊಡಿಲ್ಲ ನಾ ಎತ್ಕೋತೇನೆ, ನೀವು ಹೋಗಿ ಎರಡು ಸರಿಗೆ ಜಳಕ ಮಾಡ್ಬಾ. ಊಹ ಮಳಿ ಮಳಿ ಮಣ್ಣಾಲಿ ಈಗ ಬಂತಲ್ಲ ಯವ್ವ. ತಂಡಿ ಎಲ್ಲಿ ನೆಗಡಿ ಜ್ವರ ಬರ್ತತೆ ಏನೋ, ಉಗುರು ಸುತ್ತಿನ ಮ್ಯಾಗ ಒನ್ಕಿ ಪೆಟ್ಟ ನಂಗೆ ನೆಗಡಿ ಜಡ್ಡು ಏನಾರ ಬಂತಂದ್ರೆ ಇನ್ನು ಒದ್ದಾಡೋದು ಬಾಳೆ. ಯಪ್ಪ ಥಂಡಿ.
ಇದೇನು ತೋರ್ಸ್ಕೊಂಬನ್ನಿ ಬಳೆ, ನಾನು ಒಂದು ಛತ್ರಿ ಯಾರ ತರಲಿಲ್ಲ ನೋಡತ್ತಾಗ. ಛತ್ರಿ ಎಲ್ಲೈತಿ? ಒಳಗೋಲೇನ? ಬಾಗ್ಲ ಮುಂದಾಗೈತಿ. ದೌಡ್ ಬಂದೇನಲ್ಲ, ಮಕ್ಕೊಂಡವ ಏನ? ಅಲ್ಲ, ಇಷ್ಟೊತ್ತೇ ಮಕ್ಕೊಂತಾರ? ಕದ ಮುಚ್ಚತಿ, ಮನ್ಯಾಗ ಅದಾರೋ ಇಲ್ಲ? ಇಲ್ಲ, ಚಾವಿ ಹಾಕಿಲ್ಲ. ಒಂದು ಇಟ್ ಕುಂದ್ರಂತಡಿ ಇಲ್ಲೇ. ಅವ ಇವತ್ತು ಜಳಕ ಮಾಡಲೇಬೇಕಾ ಯವ್ವ? ಈ ಪರಿ ತಂಡಿ ಮಳಿ ಗಾಳಿ ಬಿಟ್ಟೈತಿ, ನಂಗೆ ಜಳಕ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ ಕರೆನ. ಯವ್ವ, ಸಂಜೆ ಮುಂದೆ ಬೇಕಾರೆ ಮಾಡ್ತೇನೆ ಬೇ, ಈಗ ಒಲ್ಲೆ. ಏ ಮಾಡ್ಬೇಕವ, ಹಂಗೆ ಬಿಡ್ತಾರ ನನ್ನ ಜಳಕನ? ಗುರುವಾರ ಇವತ್ತು ಬೇಡ, ಹೋಗಿ ಎರಡು ಚರಿಗೆ ಹಾಕೊಂಬರೋಗು, ಒಂದು ಎರಡ ಚರಿಗೆ ಬಿಸಿನೀರು ಹಾಕೊಂಬರೋಗು ಹೋ. ಹ್ಞೂ ಆತು, ಹಾಕೊಂಬರ್ತೇನೆ. ಅಣ್ಣ ಎದ್ ನಾನು? ಹಾಂ, ಅವನು ಎದ್ದು ಬಚ್ಚಲಕ್ಕೆ ಹೋಗ್ಯಾನ. ಹೌದಾ? ಹಂಗಾರ ಅವ ಮಾಡ್ಲಿ ತಡಿ ಜಳಕ, ಅವ ಮಾಡಿದ್ಮೇಲೆ ಮಾಡ್ತೇನೆ. ಅವಸರ ಏನೈತಿ, ಮತ್ತೆ ನೀರು ಕಾಸ್ಕೊಂಡು ನಿಲ್ಬೇಕಾಕತ್ತ ಅಣ್ಣಗ. ಆರಾಮ ಅವ ಮಾಡ್ಲಿ, ಅವ ಮಾಡಿದ್ಮೇಲೆ ಮಾಡ್ತೇನೆ. ಅವ ನಿನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ, ಅದು ಮೊನ್ನೆ, ನಿನ್ನೆಲ್ಲ ಮೊನ್ನೆ, ಏನು ಚಲೋ ಓಡೈತಿ ಬೇ ವಿಡಿಯೋ ಅದು. ಅಯ್ಯೋ ಅಯ್ಯೋ ಅಯ್ಯೋ, ಫಸ್ಟ್ ಪೇಮೆಂಟ್ ಅಂತ ಹಾಕಿದ್ದಕ್ಕೆ ಅದು ಏನಪ್ಪ ಜನ ನೋಡ್ಯಾರ, ಜಗ್ಗ ಮಸ್ತ್ ಹೊಡೈತೆ ಅವ್ವ ಅದು ವಿಡಿಯೋ ಗೊತ್ತನ? ಯವ್ವ, ಏನೋ ದೇವ್ರ ಕಂಡ್ಬಿಟ್ಟಾನ ಅನಿಸ್ತೈತಿ ಬೇ. ನನ್ನ ಜೀವನದಾಗ ಇನ್ಮ್ಯಾಗ ಎಲ್ಲ ಒಳ್ಳೇದಾಕೈತಿ ಅನಿಸ್ತೈತಿ. ಯಾಕ ಭಾಳ ಖುಷಿ ಆಗತೈತಿ ಬೇವ. ಇವ ಅಲ್ಲಿ ಬಿಡಿವ, ಚಲೋ ಓಡ್ಲತ್ತಾಗ. ಏ ಏ ಏ ದೇವ್ರೇ, ಮತ್ತೆ ಇದು ವಿಡಿಯೋ ಮಾಡಿ ಹಾಕಿಕ್ಕಿ ಮಾತಾಡೋದನ್ನು. ಬಾಗ್ಲ ಒಂದು ಬೆಳಗ್ಗಿಂದ ಹಾಕೇ ಬಿಟ್ಟ ನೋಡಿ, ತೆಗಿತೇನೆ ತಡಿವ. ಈ ಪರಿ ತಂಡಿ ಗಾಳಾಡಕತ್ತೈತಿ ಬಿಡ್ಬೇಕು, ಆತಿಗೆ ಬಿಡ. ಯಾವ ಈ ಮಳೆಯಾಗ ಯಾವ ಬಂದಿದ್ದಾವು? ಓ ಬರ್ರಿ ಅಕ್ಕಾರ, ಒಳಗೆ ಬರ್ರಿ. ಯಾರು ಇವ್ರು ಯಾಕೆ ಬಂದ್ರು? ಅಯ್ಯೋ ಅಯ್ಯೋ, ಈ ಪರಿ ತೋಸ್ಕೊಂಡ ಬಂದಿರಲ್ಲ. ಅಯ್ಯೋ ಕುಂದ್ರಿ, ಒಟ್ಟು ಒಂದು ವಸ್ತ್ರ ಕೊಡ್ತೇನೆ, ಬೇರೆ ಅರ್ಬಿ ಕೊಡ್ತೇನೆ ತಡ್ರಿ. ಸೀರೆ ಇರ್ಲಿ ಬಿಡ್ರಿ, ಮತ್ತಾದ್ರೂ ಈಗ ಹೋಗ್ಬೇಕಲ್ಲ, ಮತ್ತೆ ಸೀರೆ ಇದಾಕೈತಿ, ಆಮೇಲೆ ಅಲ್ಲಿ ಒಯ್ದೆ ಅಂದ್ರೆ ನಾ ಹೆಂಗೆ ವಾಪಸ್ ಕೊಡ್ಲಿ? ಬೇಡ ಬೇಡ. ಅಯ್ಯೋ ದೇವ್ರೆ, ಇದು ಅರ್ಬ್ಯಾಗ ಕುಂತ ಹಿಂದಾಗಡೆ ನೆಗಡಿ ಜಡ್ಡು ಆಗಿದ್ದಿತ್ತು. ಕುಂದ್ರಿ ತರ್ರಿ, ಸೀರೆ ತರ್ತಿದ್ದು ಅರ್ಬಿ ತರ್ತೇನೆ. ಬೇಡ, ಒಂದು ವಸ್ತ್ರ ಅಷ್ಟು ಕೊಡ್ರಿ ಸಾಕು. ಹೆಂಗದಿವ, ಆರಾಮದೇನ? ಆರಾಮದೇನಮ್ಮ, ಕುಂದ್ರ ಬರ್ರಿ. ಇದೇನಿದೆ ಈ ಬೆಳಗ್ಗೆ ಬೆಳಗ್ಗೆನ ಬಂದಿರಿ ಮುಂಜಾನೆ ಮುಂಜಾನೆ? ಅದು ಈ ಪರಿ ತಂಡಾಗ ಮಳಿ ಗಾಳಿ ಬೇರೆ ಬಿಟ್ಟತಿ, ಒಂದು ಛತ್ರಿನಾರ ಹಿಡ್ಕೊಂಬರ್ಬೇಕು ಬೇಡ. ಅಯ್ಯೋ, ಎಲ್ಲಿ ಛತ್ರಿ ತರ್ತೀಯ ಯವ್ವ? ಅಲ್ಲ, ನಾನು ಅರ್ಧ ದಾರಿ ಬಂದ ಮೇಲೆ ಮಳಿ ಬರಾಕತ್ತಿದ್ದು. ಹೌದಾ? ಹೆಂಗದನವ ನನ್ನ ಮೊಮ್ಮಗ? ಎತ್ಕೋಬೇಕಂದ್ರ ತಂಡಿವ ಬೇಡ, ಪಾಪ ಅಲ್ಲೇ ಬೆಚ್ಚಗೈತಿ ಇರ್ಲಿ. ಅವನ್ನ ನೋಡ್ಬೇಕನ್ನಿಸ್ತಿ ಯಾಕ ಇದಕ್ಕಿದ್ದಂಗೆ ರಾತ್ರಿ ಕನಸ್ನಾಗೆಲ್ಲ ನನ್ನ ಮೊಮ್ಮಗನ, ಆದ್ರ ಸಂಬಂಧ ಓಡಿ ಬನ್ನಿ ಯವ್ವ ನೋಡೋಣ ಅಂತೇಳಿ. ಹೌದನ್ರಿ? ನೋಡ್ರಲ್ಲ, ಯಾರು ಬೇಡ ಅಂದ್ರೆ. ಇದು ತಡ್ರಿ, ವಸ್ತ್ರ ಕೊಡ್ತಾರ, ಆಮೇಲೆ ಎತ್ಕೊಳ್ಳುವಂತ್ರಿ. ತೋರಿ ವಸ್ತ್ರ. ಥಂಡಿ ಎಷ್ಟೈತ್ರಿ? ಮಳ್ಯಾಗ ತೋರ್ಸ್ಕೊಂಬಂದಿರಿ. ತಡ್ರಿ, ಬಿಸಿ ಚಾ ಮಾಡ್ಕೊಂಬರ್ತೇನೆ. ಈಗ ಬೇಡ್ರಿ, ಆಮೇಲೆ ಕುಡಿತೀನಿ ಅಂತ ತೋರಿ. ನನ್ನ ಮೊಮ್ಮಗನ ನೋಡ್ಬೇಕಂತ ಭಾಳ ಅನಿಸ್ಬಿಡ್ತ್ರಿಪ್ಪ. ರಾತ್ರಿ ಕನಸ್ನಾಗೆಲ್ಲ ನನ್ನ ಮೊಮ್ಮಗನ. ಅದಕ್ಕೆ ಅರ್ಧ ಬಂದು ನೋಡ್ರಿ, ಬೆಳಗ್ಗೆ ಎದ್ದು ನೋಡೋಣ ಅಂತೇಳಿ ನೋಡಿದ್ರೆ ಮಳೆ ಹಚ್ಚಿ ಪರಿ ಹೊಡಿತೀಗ. ತೋರ್ಸ್ಕೊಂಡು ಬಾ ನಿಲ್ಲು ಬಾಳೆ ಆಗೈತಿಗ. ಆರಾಮದ ನನ್ವ? ದವಾಖಾನಿಗೆ ಅದು ಹೋಗಿ ಬಂದ್ರೆ ಅದೇನೋ ಇಂಜೆಕ್ಷನ್ ಅದು ಮಾಡಿಸ್ತಿದ್ರಲ್ಲ, ಮಾಡ್ಸಿಯೇನ? ಎಲ್ಲ ಮಾಡ್ಸೈತ್ ನೋಡ್ರಿ. ಅಂದಂಗೆ ನೀವು ಆರಾಮದಿರಲ್ಲಮ್ಮ? ಹ್ಞೂನಮ್ಮ, ನಾನು ಆರಾಮದೇನಿ, ಏನೂ ತೊಂದರೆ ಇಲ್ಲ, ಎಲ್ಲರೂ ಆರಾಮದೇವಿ. ಮತ್ತೆ ನಿಮ್ಮ ಹೊಸ ಸೊಸಿ ಹೆಂಗದಾಳ? ಆ ಆಕಿನೂ ಚಲೋ ಅದಾಳ, ಆಕಿನೂ ಅಡ್ಡಿ ಇಲ್ಲವ, ಚಲೋ ಅದಾಳ. ಅಂದಂಗ ಅದು ಏನೋ ಇಡಿಯೋ ಮಾಡಾಕ್ತಿದ್ದಲ್ಲ, ಹೆಂಗ ಚಲೋ ನಡ್ದತನ?
ಹಾಂ ಅಮ್ಮ, ಚಲೋ ನಡ್ದೈತೆ ದೇವ್ರ ಆಶೀರ್ವಾದದಿಂದ. ಮತ್ತೇನು ಮಾಡ್ಬೇಕು, ಮನುಷ್ಯರ ಕೈ ಬಿಟ್ಟರು ದೇವ್ರ ಕೈ ಬಿಡಲ್ಲಲ್ಲ, ಅದಕ್ಕೆ ಚಲೋ ನಡ್ದೈತಿ. ಹೋಗ್ಲಿ ಬಿಡವ, ಬೇಜಾರು ಮಾಡ್ಕೋಬೇಡ. ಏನು ದಿಕ್ಕಿಲ್ದರಿಗೆ ದೇವ್ರೇ ದಿಕ್ಕನ್ನಂಗೆ ಒಳ್ಳೇದು ಆಕ್ಕತಿ, ಒಳ್ಳೆ ಮನಸ್ಸಿದ್ರೆ ಒಳ್ಳೇದೇ ಆಕ್ಕತಿ. ಒಟ್ಟಿಗೆ ಚಲೋ ನಡ್ದೈತಲ್ಲ. ನಿನ್ನೆ ನನ್ನ ಮಗ ಇಡಿಯ ನೋಡಿ ಹೇಳಾಕತ್ತಿದ್ದ, ಆ, ಪಗಾರ್ ಗಿಗಾರ್ ಏನೋ ತಗೊಂಡಾಳ ಅಂತೇಳಿ. ಅದಕ್ಕೆ ಹೆಂಗೆ ಭಾಳ ಚಲೋ ಪಗಾರ ಬರ್ತತನಲ್ಲ ಅದ್ರಾಗ? ಭಾಳ ಚಲೋ ಏನಿಲ್ಲಮ್ಮ, ಅಲ್ಲ ದಿ ನೀರಿನ ಮ್ಯಾಗಿನ ಗುಳ್ಳಿದ್ದಂಗೆ ಅವು ಒಂಥರ ಏ, ಅವಕಾಶ ಇದ್ದಾಗ ಅಷ್ಟೇ. ಆ, ಅದನ್ನೇ ಕಾಯಂ ಅಂತ ಅನ್ಕೊಳಕ್ ಆಗಂಗಿಲ್ಲ. ಹೌದಾ? ಹಾಂ ಹಾಂ ಹಾಂ, ಅದು ಕರೆ ಬಿಡುವ. ಹ್ಮ್, ಚಲೋ ಆಯ್ತು ಬಿಡುವ, ಚಲೋ ಆಯ್ತು. ಹೆಂಗ ಒಟ್ಟು ದೇವ್ರೊಂದು ಕೈ ಹಿಡದ್ನಲ್ಲ, ಆಗ್ಲಿ. ಅವ್ವ ಒಟ್ಟು ಚಾ ತಂದು ಕೊಡ. ಹಾಂ ತಂದೆ.